ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆ ಸಿಎಂ Siddaramaih ಮತ್ತು AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು 1.5 ಗಂಟೆಗಳ ಕಾಲ ಸುದೀರ್ಘವಾದಂತಹ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಒಂದು ಸುದೀರ್ಘವಾದಂತಹ ಚರ್ಚೆಯಲ್ಲಿ ಕೇವಲ ಹನಿ ಟ್ರ್ಯಾಪ್ ವಿಚಾರ ಮಾತ್ರ ಚರ್ಚೆಯಾಗಿಲ್ಲ, ಅದರ ಜೊತೆ ಜೊತೆಗೆ Siddaramaih ಬಣದ ನಾಯಕರು ಕಳೆದ ಒಂದು ವರ್ಷಗಳಿಂದ ಕೇಳ್ತಾ ಇದ್ದಂತಹ ಸಂಪುಟ ಪುನರ್ರಚನೆಯ ವಿಚಾರವೂ ಕೂಡ ಚರ್ಚೆಯಾಗಿದೆ. ಮತ್ತು ಕಳೆದ 2 ವರ್ಷಗಳಿಂದ Siddaramaih ಬಣದ ನಾಯಕರು ಹೈಕಮಾಂಡ್ಗೆ ಪಟ್ಟು ಹಿಡಿದಂತಹ KPCC ಅಧ್ಯಕ್ಷರ ಬದಲಾವಣೆಯ ವಿಚಾರವೂ ಕೂಡ ಚರ್ಚೆಯಾಗಿದೆ. ಹಾಗಾದರೆ ಗೆಳೆಯರೆ, KPCC ಅಧ್ಯಕ್ಷರು ಯಾರಾಗ್ತಾರೆ? Dk Shivakumar ಅವರು ಇಳಿದ ತಕ್ಷಣ KPCC ಅಧ್ಯಕ್ಷರ ಹುದ್ದೆಯನ್ನು ಅಲಂಕರಿಸೋದು ಯಾರು ಮತ್ತು ಯಾರ್ಯಾರು ರೇಸ್ನಲ್ಲಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, KPCC ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರ ಕಾಂಗ್ರೆಸ್ನಲ್ಲಿ ಕಳೆದ 2 ವರ್ಷಗಳಿಂದ ಚರ್ಚೆಯಲ್ಲಿತ್ತು. ಯಾವಾಗ ವಿಧಾನಸಭಾ ಚುನಾವಣೆಗಳು ಮುಕ್ತಾಯ ಆದವೋ ಆ ತಕ್ಷಣವೇ Dk Shivakumar ಅವರು ಅಧ್ಯಕ್ಷ ಗಾದಿಯಿಂದ ಕೆಳಗಡೆ ಇಳಿಬೇಕು ಅಂತ Siddaramaih ಬಣದ ನಾಯಕರು ಪಟ್ಟು ಹಿಡಿದ್ರು. ಆದರೆ ಆಗ ಲೋಕಸಭಾ ಚುನಾವಣೆಯ ವಿಚಾರವನ್ನು ಹೇಳಿ ಮತ್ತೆ ಆ ವಿಚಾರವನ್ನು ಮುಂದೂಡಲ್ಪಡ್ತು. ಅದಾದ ಬಳಿಕ ಮತ್ತೆ ವಿಚಾರ ಮತ್ತೆ ಮುನ್ನೆಲೆಗೆ ಬಂತು. ಆಗ Siddaramaih ಬಣದ ನಾಯಕರು KPCC ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಲೇಬೇಕು ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಎಲ್ಲವನ್ನೂ ಕೂಡ ಕೊಡೋದಕ್ಕೆ ಶುರು ಮಾಡಿದ್ರು. ಆಗ ಉಪಚುನಾವಣೆಯ ನೆಪವನ್ನು ಒಡ್ಡಿ ಮತ್ತೆ Dk Shivakumar ಅವರನ್ನು ಕಂಟಿನ್ಯೂ ಮಾಡಲಾಯಿತು. ಅದಾದ ಬಳಿಕ ನಿಮಗೂ ಕೂಡ ಗೊತ್ತೇ ಇದೆ, Sathish Jarakiholi ಅವರು ಯಾವ ಮಟ್ಟದಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೈಕಮಾಂಡ್ಗೆ ನೇರವಾಗಿ ಸವಾಲನ್ನು ಹಾಕಿದ್ರಲ್ಲ, ಆಗ ಮಲ್ಲಿಕಾರ್ಜುನ ಖರ್ಗೆ ಅವರು ಮಧ್ಯಪ್ರವೇಶಿಸಿ ಮಾರ್ಚ್ ನಂತರದಲ್ಲಿ ಈ ವಿಚಾರವನ್ನು ಚರ್ಚೆ ಮಾಡೋಣ, ಮಾರ್ಚ್ ಆದ ಮೇಲೆ KPCC ಅಧ್ಯಕ್ಷರ ಸ್ಥಾನಕ್ಕೆ ಬೇರೆಯವರನ್ನು ನಾವು ತಂದು ಕೂರಿಸ್ತೀವಿ ಅನ್ನುವಂತಹ ಮಾತನ್ನು ಹೇಳಿದ್ರು. ಇದೆಲ್ಲದರ ನಡುವೆ Dk Shivakumar ಅವರು ನನಗೆ CM ಪಟ್ಟ ಸಿಕ್ಕರೆ ಮಾತ್ರ ನಾನು KPCC ಅಧ್ಯಕ್ಷರ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನು ಕೊಡ್ತೀನಿ, ಇಲ್ಲ ಅಂದರೆ ನಾನು ಕೊಡೋದಿಲ್ಲ ಅಂತ ಪಟ್ಟನ್ನು ಹಿಡಿದು ಕೂತ್ಕೊಂಡಿದ್ರು. ಆದರೆ ಈಗ ಗೆಳೆಯರೆ, ಎಲ್ಲವೂ ಕೂಡ ಬದಲಾಗಿದೆ. Dk Shivakumar ಅವರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಇನ್ನು KPCC ಅಧ್ಯಕ್ಷರ ವಿಚಾರಕ್ಕೆ ಬರೋದಾದರೆ, KPCC ಅಧ್ಯಕ್ಷರು ಯಾರಾಗ್ತಾರೆ ಅನ್ನುವಂತಹ ವಿಚಾರವನ್ನು ನೋಡೋದಾದರೆ ಎರಡು ಪ್ರಮುಖ ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಮೊದಲನೆಯದು MB Patil ಅವರ ಹೆಸರು. ಯಾಕೆಂದರೆ MB Patil ಅವರು ಕೂಡ ಈ ಒಂದು ಹುದ್ದೆಯ ಮೇಲೆ ಕಣ್ಣು ಇಟ್ಟಿದ್ದಾರೆ. ನನಗೂ ಕೂಡ KPCC ಅಧ್ಯಕ್ಷನಾಗುವಂತಹ ಎಲ್ಲ ಅರ್ಹತೆ ಇದೆ ಅಂತ ಈ ಹಿಂದೆಯೇ ಹೈಕಮಾಂಡ್ ನಾಯಕರ ಮುಂದೆ MB Patil ಅವರು ತಮ್ಮ ಒಂದು ಆಕಾಂಕ್ಷೆಯನ್ನು, ತಮ್ಮ ಆಸೆಯನ್ನು ಹೇಳಿಕೊಂಡಿದ್ರು. ಈಗ ಯಾವಾಗ KPCC ಅಧ್ಯಕ್ಷರ ಬದಲಾವಣೆ ಆಗತ್ತೆ ಅನ್ನುವಂತಹ ಸುಳಿವು ಸಿಕ್ತೋ ಆಗ MB Patil ಅವರು 37 ಜನ ಶಾಸಕರ ಸಭೆಯನ್ನು ಕೂಡ ಮಾಡಿದ್ದಾರೆ. 37 ಲಿಂಗಾಯತ ಶಾಸಕರ ಸಭೆಯನ್ನು ಮಾಡಿ AICCಗೂ ಮತ್ತು KPCC ನಾಯಕರಿಗೂ ಒಂದು ಮೆಸೇಜನ್ನು ರವಾನೆ ಮಾಡಿದ್ದಾರೆ. ಸೊ ಹಾಗಾಗಿ MB Patil ಅವರ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಆದರೆ ಗೆಳೆಯರೆ, MB Patil ಅವರು KPCC ಅಧ್ಯಕ್ಷರಾಗುವಂತಹ ಒಂದು ಚಾನ್ಸಸ್ ಬಹಳ ಕಡಿಮೆ ಇದೆ.
ಯಾಕೆಂದರೆ ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರು ಸೂಚಿಸಿದಂತಹ ಹೆಸರು Sathish Jarakiholi ಅವರದು. ಕಳೆದ 2 ವರ್ಷಗಳಿಂದ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣು ಇಟ್ಟಿದ್ದಾರೆ. KPCC ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರವನ್ನು ಮುನ್ನೆಲೆಗೆ ತಂದಿದ್ದೇ ಸತೀಶ್ ಜಾರಕಿಹೊಳಿ ಅವರು ಮತ್ತು Dk Shivakumar ಅವರನ್ನು ಆ ಹುದ್ದೆಯಿಂದ ಕೆಳಗಡೆ ಇಳಿಸಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಹಠವೂ ಕೂಡ ಆಗಿತ್ತು. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕೆಂದರೆ ಗೆಳೆಯರೆ, ಯಾವಾಗ KPCC ಅಧ್ಯಕ್ಷರ ವಿಚಾರವನ್ನು ಸಿಎಂ ಸಿದ್ದರಾಮಯ್ಯ ಅವರು ಮೊದಲ ಬಾರಿಗೆ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಚರ್ಚೆ ಮಾಡಿದ್ರು, ಅದರ ಬೆನ್ನಲ್ಲೇ ಇವತ್ತು ಬೆಳಗ್ಗೆ ಸತೀಶ್ ಜಾರಕಿಹೊಳಿ ಅವರು ನೇರವಾಗಿ ದೆಹಲಿಗೆ ಹಾರಿದ್ದಾರೆ. ದೆಹಲಿಗೆ ಹಾರಿ ತಾವು KPCC ಅಧ್ಯಕ್ಷರಾಗೋದಕ್ಕೆ ಯಾವೆಲ್ಲ ಅರ್ಹತೆಗಳನ್ನು ಹೊಂದಿದ್ದೇನೆ ಅನ್ನೋದನ್ನು ಕೂಡ ಈಗ ಹೇಳಿ ಬರ್ತಾ ಇದ್ದಾರೆ. ಈ ಹಿಂದೆಯೇ ಸುರ್ಜೇವಾಲಾ ಅವರನ್ನು ಭೇಟಿಯಾಗಿದ್ದಂತಹ ಸತೀಶ್ ಜಾರಕಿಹೊಳಿ ಅವರು, ನನ್ನ ಜೊತೆಗೆ 60 ಜನ ಶಾಸಕರಿದ್ದಾರೆ, ಸೊ ಹಾಗಾಗಿ ನಾನೇ KPCC ಅಧ್ಯಕ್ಷನಾಗಬೇಕು, ನನಗೆ 60 ಜನ ಶಾಸಕರು ಮತವನ್ನು ಹಾಕ್ತಾರೆ, ಇಲ್ಲ ಅಂದರೆ ನನಗೂ ಕೂಡ ಬೇರೆ ಆಪ್ಷನ್ ಇದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿ ಬಂದಿದ್ದರು. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಈಗ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರೇನಾದರೂ KPCC ಅಧ್ಯಕ್ಷರಾದರೆ Dk Shivakumar ಅವರಿಗೆ ಡಬಲ್ ಶಾಕ್ ಎದುರಾಗೋದಂತೂ ಗ್ಯಾರಂಟಿ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ, ಸತೀಶ್ ಜಾರಕಿಹೊಳಿ ಅವರೇನಾದರೂ KPCC ಅಧ್ಯಕ್ಷರಾಗಿಬಿಟ್ರು ಅಂದರೆ Dk Shivakumar ಅವರಿಗೆ ಯಾವ ಪವರು ಕೂಡ ಇಲ್ಲದಂತಾಗತ್ತೆ. Dk Shivakumar ಅವರು ಏನು ಹೇಳಿದರು ಅಂದರೆ, ನನಗೆ CM ಗಾದಿ ಸಿಕ್ಕರೆ ಮಾತ್ರ ನಾನು KPCC ಅಧ್ಯಕ್ಷರ ಸ್ಥಾನವನ್ನು ಬಿಡ್ತೀನಿ ಅಂತ ಹೇಳಿದರು. ಆದರೆ ಈಗ ಸ್ವತಃ Dk Shivakumar ಅವರೇ ಹೇಳ್ತಾ ಇದ್ದಾರೆ, 100 ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ಆದ ಬಳಿಕ ನಾನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತೀನಿ, ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಸನ್ನಿವೇಶದಲ್ಲಿ Dk Shivakumar ಅವರು ಮುಖ್ಯಮಂತ್ರಿ ಆಗೋದು ಕೂಡ ಬಹಳ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ಮೊನ್ನೆ ಒಂದು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಸಿದ್ದರಾಮಯ್ಯ ಅವರು ಒಳ್ಳೆಯ ಬಜೆಟನ್ನು ಮಂಡಿಸಿದ್ದಾರೆ, ಹಾಗಾಗಿ ಮುಂದಿನ 3 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರೆಯಲಿದ್ದಾರೆ ಅನ್ನೋದನ್ನು ಒಂದು ಮಾರ್ಮಿಕವಾಗಿ ಹೇಳಿದರು. ಅದರ ಜೊತೆಗೆ ಸದನದಲ್ಲಿಯೇ ಸಿದ್ದರಾಮಯ್ಯ ಅವರು ಮುಂದೆ ನಾನೇ CM ಆಗಿರ್ತೀನಿ, ಮುಂದಿನ 3 ವರ್ಷಗಳ ಕಾಲ ಅಂದರೆ ಮುಂದಿನ 3 ಬಜೆಟನ್ನು ನಾನೇ ಮಂಡನೆ ಮಾಡ್ತೀನಿ ಅಂತ ಬಹಳ ಕಾನ್ಫಿಡೆನ್ಸಿಂದ ಹೇಳಿದರು. ಹಾಗಾಗಿ ಗೆಳೆಯರೆ, ಒಂದು ಕಡೆ Dk Shivakumar ಅವರಿಗೆ KPCC ಅಧ್ಯಕ್ಷ ಸ್ಥಾನದ ಒಂದು ಪವರು ಕೂಡ ಇರೋದಿಲ್ಲ. ಅದಾದ ಮೇಲೆ ಅವರು ಕಣ್ಣಿಟ್ಟಿರುವಂತಹ ಮುಖ್ಯಮಂತ್ರಿಯ ಹುದ್ದೆಯೂ ಕೂಡ ಈಗ ಕಮರಿ ಹೋಗ್ತಾ ಇದೆ, ಮುಖ್ಯಮಂತ್ರಿ ಹುದ್ದೆಯ ಆಸೆಯೂ ಕೂಡ ಕಮರಿ ಹೋಗ್ತಾ ಇದೆ. ಇನ್ನೊಂದು ದೊಡ್ಡ ಶಾಕ್ Dk Shivakumar ಅವರಿಗೆ ಎದುರಾಗ್ತಾ ಇರೋದು ಏನು ಅಂದರೆ, ದೆಹಲಿಯ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ ಏನು ಅಂದರೆ, ಹೆಚ್ಚುವರಿ DCM ಆಗಿಯೂ ಕೂಡ ಇನ್ನೊಬ್ಬರನ್ನು ತಂದು ಕೂರಿಸ್ತಾರಂತೆ. ಸೊ ಹಾಗಾಗಿ Dk Shivakumar ಅವರಿಗೆ ಒಂದು DCM power ಕೂಡ ಇರೋದಿಲ್ಲ. DCM power ಅಂದರೆ ಈಗ ಅವರೊಬ್ಬರೇ DCM ಆಗಿದ್ದಕ್ಕೆ ಅವರಿಗೆ DCM power ಇದೆ. ಇನ್ನೊಬ್ಬರು ಬಂದರೆ ಆ ಪವರು ಕೂಡ ಇಲ್ಲದ ಹಾಗಾಗತ್ತೆ. ಅಂದರೆ ನಾಮಕಾವಸ್ಥೆ DCM ಅನ್ನುವಷ್ಟರ ಮಟ್ಟಿಗೆ Dk Shivakumar ಅವರು ಬಂದು ಕುಳಿತುಕೊಳ್ತಾರೆ. ಸೊ ಹೆಚ್ಚುವರಿ DCM ವಿಚಾರ ಮತ್ತೆ ಯಾಕೆ ಚರ್ಚೆಗೆ ಬರ್ತಾ ಇದೆ ಅಂದರೆ, MB Patil ಅವರ ಜೊತೆಗೆ 37 ಜನ ಶಾಸಕರಿದ್ದಾರೆ. ಸೊ MB Patil ಅವರನ್ನು ಸಮಾಧಾನ ಪಡಿಸಬೇಕು ಅಂದರೆ MB Patil ಅವರಿಗೆ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಕೊಟ್ಟು ಸತೀಶ್ ಜಾರಕಿಹೊಳಿ ಅವರಿಗೆ KPCC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಶಾಂತವಾಗತ್ತೆ ಅಂತ ಸಿದ್ದರಾಮಯ್ಯ ಅವರು ಒಂದು ಸೂತ್ರವನ್ನು ಹೇಳಿದ್ದಾರೆ. ಹೀಗೆ Dk Shivakumar ಅವರು ಮುಂದೆ ಏನು ಮಾಡ್ತಾರೆ ಅನ್ನೋದು ಈಗ ಸದ್ಯದ ಪ್ರಶ್ನೆಯಾಗಿದೆ. Dk Shivakumar ಅವರು ಕಾಯ್ತಾರಾ ಅಥವಾ Dk Shivakumar ಅವರು ನಮಗೂ ಕೂಡ ಬೇರೆ ದಾರಿ ಇದೆ, ಆಪ್ಷನ್ ಇದೆ ಅಂತೆಲ್ಲ ಓಪನ್ ಆಗಿ ಮಾತನಾಡಿದ್ರಲ್ಲ, ಆ ಆಪ್ಷನ್ ನೋಡ್ಕೊಳ್ತಾರಾ ಅನ್ನೋದು ಸದ್ಯಕ್ಕೆ ಕಾಡ್ತಾ ಇರುವಂತಹ ಯಕ್ಷ ಪ್ರಶ್ನೆ. ಇನ್ನು ಸತೀಶ್ ಜಾರಕಿಹೊಳಿ ಅವರ ವಿಚಾರಕ್ಕೆ ಬರೋದಾದರೆ, ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷ ಸ್ಥಾನಕ್ಕೆ ಕಣ್ಣು ಇಟ್ಟಿದ್ದೆ 2028ರ ಮುಖ್ಯಮಂತ್ರಿಯ ಹುದ್ದೆಗಾಗಿ. ಹೌದು ಗೆಳೆಯರೆ, KPCC ಅಧ್ಯಕ್ಷರು ಯಾರಾಗ್ತಾರೋ ಅವರೇ ಮುಂದಿನ ಮುಖ್ಯಮಂತ್ರಿಗಳು ಆಗ್ತಾರೆ ಅನ್ನೋದು ಕಾಂಗ್ರೆಸ್ನ ಒಂದು ಸಂಪ್ರದಾಯ ಇದೆ. ಆದರೆ ಈ ಬಾರಿ ಸಿದ್ದರಾಮಯ್ಯ ಅವರು ಹಿರಿಯ ನಾಯಕರು ಅಂತ ಆ ಸಂಪ್ರದಾಯಕ್ಕೆ ಬ್ರೇಕ್ ಹಾಕಿತ್ತು. ಆದರೆ ಮುಂದಿನ ಬಾರಿ ಆ ತರಹ ಆಗೋದಿಲ್ಲ. KPCC ಅಧ್ಯಕ್ಷರು ಯಾರಾಗಿರ್ತಾರಲ್ಲ ಅವರೇ ಮುಖ್ಯಮಂತ್ರಿ, ಅಂದರೆ ಒಂದು ವೇಳೆ ಪಕ್ಷ ಅಧಿಕಾರಕ್ಕೆ ಬಂದರೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಸೊ Dk Shivakumar ಅವರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಆಲ್ಮೋಸ್ಟ್ ಆಲ್ ಸತೀಶ್ ಜಾರಕಿಹೊಳಿ ಅವರೇ ಮುಂದಿನ KPCC ಅಧ್ಯಕ್ಷರಾಗೋದು ಅನ್ನೋದು ಬಹಳ ಅಂದರೆ ಬಹಳ ಫಿಕ್ಸ್ ಆಗಿಬಿಟ್ಟಿದೆ. ಹೈಕಮಾಂಡ್ ಕೂಡ KPCC ಅಧ್ಯಕ್ಷರಾಗೋದಕ್ಕೆ ಸತೀಶ್ ಜಾರಕಿಹೊಳಿ ಅವರೇ ಸೂಕ್ತ ವ್ಯಕ್ತಿ ಅನ್ನುವಂತಹ ಅಭಿಪ್ರಾಯಕ್ಕೆ ಬಂದಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಭಿನ್ನಾಭಿಪ್ರಾಯ, ಭಿನ್ನಮತ ಏಳುವ ಮುನ್ಸೂಚನೆಯನ್ನು ಕೊಡ್ತಾ ಇದೆ. Because Dk Shivakumar ಅವರು ಏನು ಮಾಡ್ತಾರೆ ಅನ್ನೋದು ಸದ್ಯಕ್ಕೆ ಎಲ್ಲರಿಗೂ ಕಾಡ್ತಾ ಇರುವಂತಹ ಪ್ರಶ್ನೆ. ಇದು ಗೆಳೆಯರೆ, KPCC ಅಧ್ಯಕ್ಷರ ವಿಚಾರವಾಗಿ ನಡೆದಂತಹ ಚರ್ಚೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.